ಯಾಕಪ್ಪ ಈ ವಯಸ್ಸಿಗೆ ಸಾಯ್ಬೇಕು ಅನ್ಕೊಂಡೆ ನೀನು?
ಸಾಲದ ಟೆನ್ಷನ್ ತಡಿಲಾರ್ದಪ್ಪ.
ಸಾಲ ಯಾಕೆ ಮಾಡಕ್ ಹೋಗಿ ನೀನು?
ಮಾಡಿದ ಸಾಲ ತೀರ್ಸಕ್ಕೆ ಸಾರ್.
ಆ? ಮೊದಲನೇ ಸಲ ಯಾಕೆ ಸಾಲ ಮಾಡಕ್ ಹೋಗಿ ನೀನು?
ದುಡ್ಡಿಲ್ಲ ಅದಕ್ಕೆ.
ಆ ಇಂಜೆಕ್ಷನ್ ಹಾಕ್ಬಿಡ್ತೀನಿ ನೋಡು ಬಾಯಾಗ.
ಬೇಡ ಸಾರ್, ಬಡ್ಡಿಗೆ ಹತ್ತು ರೂಪಾಯಿ ಅಂತಂದು ಗೊತ್ತಿಲ್ದಂಗೆ ಮಾಡಿಬಿಟ್ಟಿನಿ ಸಾಲ.
ಸಾರ್, ಹೆಂಗನ ಮಾಡಿ ನಮ್ಮೋರಿಗೆ ಕಾಪಾಡ್ರಿ ಸಾರ್.
ಆಲ್ರೆಡಿ ಕಾಪಾಡಿಬಿಟ್ಟಿದ್ದೀನಪ್ಪ.
ನೀವು ದೇವರು ಡಾಕ್ಟರ್.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ. ನೋಡು, ನಿಮ್ಮ ತಮ್ಮ ಒಂದು ಬೆಳಗ್ಗೆಲಿಂದ ರಾತ್ರಿ ಮಟ ನಿನ್ನ ಕಾಲು ಹೊತ್ಕೊಂತ ಸೇವೆ ಮಾಡ್ಕೊಂಡು ಇಲ್ಲೇ ಇದ್ದಾನ. ನೀನು ನೋಡಿದ್ರೆ ಸೂಸೈಡ್ ಮಾಡ್ಕೊಳಕ್ ಹೋಗಿ. ಅಸಲು ನಿನ್ ಬುದ್ಧಿ ಆಯ್ತಾ?
ಆತ ನಮ್ಮ ತಮ್ಮ ಅಲ್ಲ ಸಾರ್.
ಹಾಂ, ಮತ್ತೆ ಯಾರು?
ಹತ್ತು ರೂಪಾಯಿ ಬಡ್ಡಿ ತಗೊಂಡಿನಲ್ಲ ಇವನ್ ತಾಕೆ.
ಇವ್ರ ಪ್ರಾಣ ಸಲುವಾಗಲ್ಲ ನೀನು ಒದ್ದಾಡಿದ್ದು, ಬಡ್ಡಿ ಸಲುವಾಗ.
ಇಲ್ಲ ಡಾಕ್ಟರ್,
ಹೂ.
ಅಸಲು ಬಡ್ಡಿ ಎರಡು ಸಲುವಾಗಿ.
ಹಾ. ಈ ಕಾಲದಲ್ಲಿ ದುಡ್ಡಿಗಿರಷ್ಟು ಬೆಲೆ ಮನುಷ್ಯರಿಗಿಲ್ಲ. ಸಾಲ ಎಂಬ ಸುಳಿಯಲ್ಲಿ ದಯವಿಟ್ಟು ಯಾರು ಬೀಳಕ್ಕೆ ಹೋಗಬೇಡಿ.